ನಮಸ್ಕಾರ ಸ್ನೇಹಿತರೆ, ಏನು ಗೊತ್ತಾ ಇದು? ಇದ್ರ ಹೆಸರು ಬಿಲ್ಪತ್ರೆ ಕಾಯಿ. ನಿಮ್ಮ ತಲೆಯಲ್ಲಿ ಕಡ್ತ ಮತ್ತು ಒಗ್ಗರು ಏನಾದರೂ ಇದ್ದರೆ ಇದು ತಗೊಳ್ಳಿ. ಇದೆಲ್ಲ ಯಾರ್ಯಾರು ಗೊತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಬಿಲ್ಪತ್ರೆ ಕಾಯಿ ಇದು ನಿಮ್ಮ ಕಡೆ ಏನಂತ ಕರಿತೀರಾ ಕಮೆಂಟ್ ಮಾಡಿ ಸ್ನೇಹಿತರೆ. ಇದನ್ನು ಬೆಂಕಿ ಒಳಗಡೆ ಹಾಕಿ ಚೆನ್ನಾಗಿ ಸುಡಿ, ಚೆನ್ನಾಗಿ ಕಪ್ಪು ಆಗೋ ಥರ ಸುಡಬೇಕು ಸ್ನೇಹಿತರೆ. ನೋಡಿ ನಮ್ಮ ರೂಬಿ ಹೇಗೆ ರೆಡಿಯಾಗಿದೆ, ತಲೆ ಮೇಲೆ ಜುಟ್ಟು ಹಾಕ್ಕೊಂಡು ನೋಡ್ತಾ ಇದೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೋಡಿ ಸ್ನೇಹಿತರೆ, ಈ ಥರ ಚೆನ್ನಾಗಿ ಸುಡಿ, ಬ್ಲ್ಯಾಕ್ ಆಗಿರುತ್ತೆ. ಅದು ನೋಡಿದರೆ ಈ ಥರ ಬರುತ್ತೆ ಸ್ನೇಹಿತರೆ. ಈ ಥರ ಬಂದಾದ್ಮೇಲೆ ಒಂದು ಸ್ಪೂನ್ ತಗೊಂಡು ಎಲ್ಲ ಒಂದು ಲೋಟಕ್ಕೆ ಇಲ್ಲ ಒಂದು ಚಿಕ್ಕ ಬಟ್ಲಿಗೆ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಆರಕ್ಕೆ ಬಿಡಿ. ಆರಕ್ಕೆ ಬಿಟ್ಟಾದಮೇಲೆ ನಂತರ ಅದನ್ನು ತಲೆಗೆ ಚೆನ್ನಾಗಿ ಹಚ್ಚಿ 10 ನಿಮಿಷ ಬಿಟ್ಟು ಸ್ನಾನ ಮಾಡಿ ಸ್ನೇಹಿತರೆ. ಒಗ್ರಿದ್ರೆ ಎಲ್ಲ ಹೋಗುತ್ತೆ, ತಲೆ ಕಡ್ತಾ ಇದ್ರೆ.